Hi, welcome back Gauri Bilagi YouTube channel. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ನಮ್ಮ ಕಾಲೇಜಲ್ಲಿ ಜನಪದ ಉತ್ಸವ ಕಾರ್ಯಕ್ರಮ ಐತಿ. ಆ ಕಾರ್ಯಕ್ರಮನ ನಿಮಗೆಲ್ಲರಿಗೂ ತೋರಿಸ್ಬೇಕಂತ ಮಾಡೀನಿ. ಅದಕ್ಕೆ ಬರ್ರಿ, ಎಲ್ಲರಿಗೂ ಆ ಕಾರ್ಯಕ್ರಮ ಹ್ಯಾಂಗೆ ನಡೀತೈತೆ ಅಂತ ತೋರಿಸ್ತೀನಿ.
ನೋಡ್ರಿ, ಈಗ ನಾವೆಲ್ಲ ರೆಡಿಯಾಗಿ ಬಂದೀವಿ. ಹೆಂಗೆ ಕಾಣಕತ್ತೀವಿ ನೋಡ್ರಿ. ಇದು ನಮ್ಮ ಕಾಲೇಜ್ ಎಂಟ್ರೆನ್ಸ್. ಎಲ್ಲರೂ ರೆಡಿಯಾಗಿ ಜನಪದ ಉತ್ಸವ ಕಾರ್ಯಕ್ರಮವನ್ನು ಮಾಡಕ್ಕೆ ಹೊಂಟರು. ಎಲ್ಲರೂ ರೆಡಿಯಾಗಿ ನಿಂತಾರ. ನೋಡ್ರಿ, ಹಳ್ಳಿ ಸೊಬಗ ಹೆಂಗೆ ಕಾಣ್ತೈತಿ ನೋಡಕ್ಕಂತ.
ನೋಡ್ರಿ ಹಳ್ಳಿ ಸೊಬಗು.
ನೋಡಿ, ಎತ್ತಿನ ಬಂಡಿ, ಎಲ್ಲರೂ ಹಳ್ಳಿ ಉಡುಗೆ ತೊಟ್ಕೊಂಡು ಬಂದಾರ.
ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ. ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಹೇ ಭೂಮಿಗೆ
ಕೀರುತಿ, ಆರತಿ. ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಹೇ ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ. ಏನನ್ನು ಕೇಳದ ಎಲ್ಲ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ. ನಂ ಭೂಮ್ ತಾಯಿ, ನಂ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ. ನಂ ಭೂಮ್ ತಾಯಿ, ನಂ ಭೂಮ್ ತಾಯಿ,
ಹಳ್ಳಿ ಪಾಡು ತರನಾನ. ನಂ ಭೂಮ್ ತಾಯಿ, ನಂ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ
ಡ್ಯಾನ್ಸ್ ಕಾರ್ಯಕ್ರಮ ಅಂತ ಎಲ್ಲ ಇದ್ವು ನೋಡ್ರಿ. ಈಗ ಡ್ಯಾನ್ಸ್ ಮಾಡಕತ್ತಾರ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ. ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ.
ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ.
ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ.
मराठमोळी थोडीशी साधी भोळी, स्वॅगजीचा भारी बायको पाहिजे नखरेवाली. मराठमोळी थोडीशी साधी भोळी, स्वॅगजीचा भारी बायको पाहिजे नखरेवाली. मराठमोळी थोडीशी साधी.
ಆಮೇಲೆ ಎಲ್ಲ ನಮ್ಮ ಟೀಚರ್ಸ್ ಜೊತೆ ಫೋಟೋ ತಕ್ಕೊಂಡು, ನಾವು ಎಲ್ಲರೂ ಸೇರಿ ಫೋಟೋ ತಕ್ಕೊಂಡು, ಆಮೇಲೆ ನಮ್ಮೆಲ್ಲರ ಸಿಂಗಲ್ ಫೋಟೋಗಳನ್ನು ತಕ್ಕೊಂಡ್ವಿ. ತಕ್ಕೊಳ್ಳೋಷ್ಟಕ್ಕೆ ಟೈಮ್ ಆಯಿತು. ಎಲ್ಲರೂ ಪೋಸ್ ಕೊಟ್ಟು ಫೋಟೋ ಹೊಡ್ಕೊಂಡು ನಮ್ಮ ಹಳ್ಳಿ ಸೊಬಗನ್ನು ಮತ್ತೆ ಮೆಲುಕು ಹಾಕಿದ್ವಿ. ಎಲ್ಲ ನೋಡೋಕೆ ಎಷ್ಟು ಚಂದಿತ್ತು. Thank you. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.